So guys, welcome back to GK Pigeon Loft. Guys, ಏನಪ್ಪ ಅಂದರೆ ವಿಡಿಯೋ ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಕೇಜ್ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳಿದ್ದೆ. ಕೇಜ್ ಅಪ್ಡೇಟ್ ಅಂದರೆ ಇನ್ನೇನಿಲ್ಲ ಗೈಸು, ಜೊತೆಗಳು ಹಾಕಿದ್ವಲ್ಲ, ಇಲ್ಲಿ ಹೋಮರ್ ಜೊತೆ ಹಾಕಿದ್ವು. ಅವತ್ತರಲ್ಲಿ ಮರಿ ಅಂದರೆ ಮೊಟ್ಟೆ ಬೇರೆದಕ್ಕೊಂದು ಮೊಟ್ಟೆ ಬೇರೆದಕ್ಕೆ ಎತ್ತು ಮಡಗಿದ್ವಿ, ಅವತ್ತರಲ್ಲಿ ಎತ್ತು ಮಡಗಿದ್ವಿ. ಇದು ಸಿಂಗಲ್ ಮರಿ ತೆಗ್ಸೈತೆ. ಇವತ್ತರಲ್ಲಿ ಒಂದು ಮರಿ ಸತ್ತೋಯ್ತು, ಇನ್ನೊಂದು ಮರಿ ಬದಿಕಂಡೈತೆ ನೋಡಿ. ಅದೇನೋ ಗೊತ್ತಿಲ್ಲ, ಈ ಸಲ ಒಂದು ಓಡಿಸೈತೆ, ಇನ್ನೊಂದು ಬಂದು ಸತ್ತೋಯ್ತು ಅದು. ನೆಕ್ಸ್ಟ್ ಗೈಸು ಹತ್ರ ಕೆಳಗೆ ಬಂದರೆ 2 ನಿಮಿಷ, ಈ ಜೊತೆಲಿ ಬಂದು ಎರಡು ಮರಿ ತೆಗ್ಸೈತೆ. ಇವತ್ತರಲ್ಲಿ ಎರಡು ಮರಿ ಹೋದ ಬ್ಯಾಚು ನೋಡ್ಬೇಕು ಪಟ್ಟ ಏನು ಮಾಡುತ್ತೆ ಅಂತ ಒಂದೊಂದು ಅವರ ಆಡ್ತಾ ಇದೆ. ಇನ್ನು ಈ ಜೊತೆ ಅಂತೂ ಮೊಟ್ಟೆನೇ ಇಕ್ಕಿಲ್ಲ, ಬೇರೆ ಹೊಸ ಜೊತೆ ಮಾಡಿದ್ವು. ನೆಕ್ಸ್ಟು ಆ ಕಡೆ ಅಂದರೆ ರೂಮೊಳಗೆ ಇನ್ನೊಂದು ತೋರಿಸ್ತೀನಿ ಬನ್ನಿ. ಈ ಕಡೆ ಮಾಮೂಲಿ ಈ ಕಡೆ ಎರಡು ಜೊತೆ, ಕೆಳಗಡೆ ಇವೆಲ್ಲ ಬ್ರೀಡಿಂಗ್ ಹೆಣ್ಣುಗಳು. ಇವತ್ತರಲ್ಲಿ ಒಂದು 4 ಹೆಣ್ಣು ಆಡ್ಸ್ಕೊಳ್ಳೋ ಹೆಣ್ಣು. ಇಲ್ಲೊಂದು ಧೂಮ, ಇದು ಓವರ್ ಬಾಜಿ, ಇದೊಂದು, ಇನ್ನೊಂದು ತಾಮ್ರಲ್ಲು, ಇದು ಆರಿಸ್ಕೋಬೋದು. ಇನ್ನೊಂದು ಎರಡು ಮಕ್ಷಿ ಐತೆ, ಬಟ್ ಹೆವಿ ಬಾಜಿ ಇವು. ಬನ್ನಿ ಗೈಸ್, ಇನ್ನು ನಿಮಗೆ ಆ ಕಡೆ ರೂಮಲ್ಲಿ ತೋರಿಸಿಲ್ಲ, ಈಗ ಬನ್ನಿ ಆ ಕಡೆ ರೂಮಲ್ಲಿ ತೋರಿಸ್ತೀನಿ ನಿಮಗೆ. ಈ ಕಡೆ ಒಂದು ರೂಮಲ್ಲಿ ಇವೆರಡು ಕೂಡ ಆಲ್ರೆಡಿ ಮಡಿಕೊಂಡಿದ್ದೆ. ಇವತ್ತರಲ್ಲಿ ಅಲ್ಲಿರೋ ಬರ್ಡ್ಗಳಂತೂ ಇಲ್ಲಿ ತಗೊಬಂದು ಮಡಿಕೊಂಡಿದ್ವಿ. ಯಾಕಂದರೆ ಇನ್ನು ಇದನ್ನ ಕೂಡ ಆ ಕಡೆ ಮನೇಲೇ ಮಡಿಕೋಬೇಕು ಅಂತ ಇದ್ದೀವಿ. ಯಾಕಂದರೆ ಇವೆಲ್ಲ ಬ್ರೀಡಿಂಗ್ ಪರ್ಪಸ್ಗಳು. ಆ ಕಡೆ ಪ್ಲೇಯರ್ಸು ನಮಗೆ ಅಂದರೆ ಎಕ್ಕಿ ಈಸಿಯಾಗಿ ಇಳ್ಸೋಕ್ಕೆ ಆಯ್ತವೆ, ಈ ಕಡೆ ಆಗೋದಿಲ್ಲ ಅಂದ್ಬಿಟ್ಟು ನೆಕ್ಸ್ಟು ಕೇಜು ಬೇರೆ ತಗೋ, ಈ ಸಿಂಗಲ್ ಕೇಜ್ ತಗೋಬಿಟ್ಟು ಇದನ್ನ ತಗೋಬಿಟ್ಟು ಆ ಕಡೆ ಮಡಿಕೋತೀವಿ. ಇನ್ನು ಇತ್ತಾಗ ಬಂದರೆ ಗೈಸ್, ಇನ್ನೆಲ್ಲ ಹಳೆ ಹಕ್ಕಿಗಳೇ ಇವು, ಆಲ್ರೆಡಿ ಮೊಟ್ಟೆಗೆ ಬಂದೈತೆ. ಇವತ್ತರಲ್ಲಿ ಮರಿಗಳು ಇಲ್ಲ ಐತೆ ನೋಡಿ, ಇಲ್ಲಿ ಬಿಟ್ಕೊಂಡಿದ್ದೀವಿ ಸಪ್ರೇಟಾಗಿ. ಇವೆಲ್ಲ ಆಡ್ಸಕ್ಕಿಗಳಿಗೆ, ಇವು ಹೆಣ್ಣಕ್ಕಿಗಳು ಇವು ಇವೆಲ್ಲ ಆಡ್ಸೋ ಹಕ್ಕಿಗಳಿಗೆ ಇವು. ಅದ್ರ ಮೇಲ್ಗಡೆ ಸ್ವಲ್ಪ ಛತ್ರಿ ಮೇಲೆ ಹಾಕೊಂಡಿದ್ದೀನಿ ಹಕ್ಕಿಗಳ. ಬನ್ನಿ ಗೈಸ್, ಈಗ ಮೇಲ್ಗಡೆ ತೋರಿಸ್ತೀನಿ ನಿಮಗೆ. ಹಕ್ಕಿಗಳು ಮ್ಯಾಕ್ ಬಿಟ್ಟಿದ್ದೀನಿ, ಬನ್ನಿ ತೋರಿಸ್ತೀನಿ. ಒಂದು ಆಡಕ್ಕಿಗಳನ್ನ ಕೂಡ ಮ್ಯಾಕ್ ಹಾಕೊಂಡಿದ್ದೀವಿ. ಇಲ್ಲೇ ನಮ್ಮ ಹುಡುಗ ಅಕ್ಕಿ ನೋಡ್ತಾವನೆ. ಅಕ್ಕಿ ಅಂದರೆ ಅಕ್ಕಿ ಕಾಯ್ತಾ ನೋಡ್ಕೊಂಡು ಇಲ್ಲೇ ಕೂಲಿಂಗ್ ಗ್ಲಾಸೆಲ್ಲ ಹಾಕೊಂಡು ಗೊತ್ತಲ್ಲ.
ಹಾಯ್ ಫ್ರೆಂಡ್ಸ್.
ಎಲ್ಲ ಐತೆ ಅಕ್ಕಿ?
ಅಲ್ಲಿ.
ಇಲ್ಲ, ಅಲ್ಲಾಡ್ತೈತೆ ನೋಡಿ, ಅಲ್ಲಾಡ್ತಾ ಕಾಣಿಸ್ತಾ ಇರ್ಬೋದು ನಿಮಗೆ. ಎರಡು ಪಟ್ಟ ಬಿಟ್ಟಿದ್ದೀವಿ, ಅದೊಂದು ಇನ್ನೊಂದು ಸಿಂಗಲಾಗಿ ಆಡ್ತಾ ಇದೆ ಗೈಸ್, ಅದು ಅಲ್ಲಾಡ್ತಾ ಐತೆ ನೋಡಿ.
ಅದೊಂದು ಸಿಂಗಲಾಗಿ ಆಡ್ತದೆ, ಇಲ್ಲೊಂದು ಜೊತೆ ಆಡ್ತದೆ. ಚೆನ್ನಾಗಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಸ್ಟೈಲಾಗಿ ಹೆಂಗೆ ಅಕ್ಕಿ ನೋಡ್ತಾ ನೋಡಿ. ಎಸ್, ಇದು ಮುಗಿಸಿ ಮುಗಿಸಿ ಒಂದ್ಸಲ ಅಲೆ ಎದ್ದು ಆಟಕ್ಕೆ ನಿಂತ್ಕೊಂಡೈತೆ. ಸರಿಯಾಗಿ ಕಾಣಿಸ್ತಿಲ್ಲ, ಇಲ್ಲಿ ತೋರಿಸ್ತೀನಿ ನೋಡಿ. ಓವರ್ ಬಾಜಿ ಮಾಡ್ತಿತ್ತು, ಒಂದ್ಸಲ ಮಾಡ್ದೋ ಇದಕ್ಕೆ ರೆಡಿ ಮಾಡಿದ್ದೀವಿ. ಈಗ ಆಟಕ್ಕೆ ನಿಂತ್ಕತ್ತೆ, ನೋಡ್ಬೇಕು ಏನು ಮಾಡುತ್ತೆ ಅಂತ. ಇನ್ನೂ ಇವು ಒಂದೆರಡು ಹೆಣ್ಣು ತಾರ ಮತ್ತು ಹೋದ ಸಲ ಬಿಟ್ಟಿದ್ದಲ್ಲ, ಟೂರ್ನಮೆಂಟ್ ಬಿಟ್ಟಿದ್ದಲ್ಲ, ಅದೇ ಪಟ್ಟ ಇದು. ಅಲ್ಲೇ ದಸ್ತ ಆಗೈತೆ. ಇನ್ನು ಅದು ಬಿಟ್ರೆ ಇನ್ನೊಂದು ಸಬ್ಜೆಕ್ಟರು ಇದು ಲಕ್ಕನ್ ಕಳಿ ಇದು. ಇದ್ರ ಬಗ್ಗೆ ಹೇಳಲೇಬೇಕು, ಇದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಇದನ್ನ ಕೂಡ ಹಾಕೊಂಡಿದ್ದೀನಿ ಒಂದು ಕಡೆ ಹಿಂದ್ಗಡೆ ಹೂಬಾಲ ಕಟ್ಕೊಂಡು. ಇನ್ನು ಎಷ್ಟು ಗೈಸ್, ಪಟ್ಟಗಳಂತೂ ಹೆವಿ ಪಲ್ಲ ಹೋಯ್ತಾ ಐತೆ ಈಗಲೇ ನೋಡಿ. ಅಕ್ಕಿ ಒಂದೆರಡು ನಿಮಿಷ ಹಂಗೆ ರೀ.
ನೋಡಿಲ್ಲ. ಅಷ್ಟು ಹೋಯ್ತಾನೆ.